ಸರ್, Sudeep ತರ ಆಕ್ಟಿವ್ ಇರೋ ಪರ್ಸನ್ ಇದುವರೆಗೂ ಯಾರು kannada film industry ಆ ತರ ಮಾತಾಡೋರು ಯಾರು ಇಲ್ಲ. ಅವ್ರ ವಾಯ್ಸ್, ಅವ್ರ ಸ್ಟ್ರೆಂತ್.
ಒಬ್ಬ ರಾವಣ 10 ತಲೆ.
ನಿನ್ನ ಅಸಲಿ ಆಟ ಈ ವೇದಿಕೆ ಮೇಲಿಂದ ಸ್ಟಾರ್ಟ್ ಆಗುತ್ತೆ.
ಗಣೇಶ್ ಅವರು ಜಾಸ್ತಿ ಸೂಟ್ ಆಗುತ್ತೆ, Ravichandran ಅವ್ರು ಸೂಟ್ ಆಗಲ್ಲ ಅನ್ಸುತ್ತೆ. ಅದು ಬಿಟ್ಟರೆ Sudeep ಅವ್ರ ಥರ ಯಾರು ಬರೋಕ್ಕಾಗಲ್ಲ.
Ravichandran ಅಲ್ಲಿ ಆ ಸೀರಿಯಸ್ನೆಸ್ ಇಲ್ಲ sir.
Golden star Ganesh, crazy star Ravichandran.
ಇಲ್ಲಾಂದ್ರೆ ಯಡಿಯೂರಪ್ಪನ ಕರ್ಕೊಳ್ಳಿ, ಮನೇಲಿ ರೆಸ್ಟ್ ತಗೋತಾರೆ.
Ramesh ಅರವಿಂದ್ ಸ್ಮಾರ್ಟ್ ಇದಾರೆ ಮತ್ತೆ ಅವ್ರು ಕೇಪಬಲ್ ಇದಾರೆ ಅಂತ ಅನ್ಸುತ್ತೆ ಅದಕ್ಕೆ.
Ravichandran ದಪ್ಪ ಆಗೋಗ್ಬಿಟ್ರೆ ವಯಸ್ಸಾಯಿತು.
ಅವ್ರು ಇದಾರೆ, ಬಟ್ ಬೇರೆ ಬೇರೆ ಮಾಡ್ತಿದ್ದಾರೆ. But when come to priority, even I am a Darshan fan, ಅದಕ್ಕೋಸ್ಕರ ದರ್ಶನ್.
Sudeep ಅವ್ರು ಮಾಡಲ್ಲ ಅಂದ್ರೆ ದರ್ಶನ್ ಅವ್ರು ಮಾಡ್ತಾರೆ. TRP ಇವಾಗ ಎಷ್ಟು ಬರ್ತಾ ಇರುತ್ತೋ ಅದ್ರ ಡಬಲ್ ಬರುತ್ತೆ.
ಯತ್ನಾಳ್ ಬಂದು ನೋಡಪ್ಪ ಒಂಚೂರು ಈ ಏನಾರ ಒಂದು ಮೂಮೆಂಟು ಚೆನ್ನಾಗಿರುತ್ತೆ. ಯತ್ನಾಳ್ ಅವರು ಚೆನ್ನಾಗಿ ಕರೆಕ್ಟಾಗಿ ಮಾತಾಡ್ತಾರೆ.
ರಾಜಕೀಯ ಪ್ರದೀಪ್ ಈಶ್ವರ್ ಚೆನ್ನಾಗಿರುತ್ತೆ, ಅವ್ರು ಮಾತಾಡೋದು ನೋಡೋಕೆ ಚೆನ್ನಾಗಿರುತ್ತೆ.
Bigg Boss Grand Premiere.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶ್ವಂತ್. ಬಿಗ್ ಬಾಸ್ ಶುರುವಾಗಕ್ಕೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಹೋಸ್ಟ್ ಮಾಡೋದು ಯಾರು ಅನ್ನೋ ಪ್ರಶ್ನೆ ಇವತ್ತಿಗೂ ಕೂಡ ಕಾಡ್ತಾ ಇದೆ. ನ್ಯೂಸ್ ಅಲ್ಲಿ ಒಂದಷ್ಟು ವಿಚಾರಗಳು ಬಂದಿರಬಹುದು, ಆದ್ರೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಕ್ಲಾರಿಫಿಕೇಶನ್ ಇಲ್ಲ. ಹಾಗಾಗಿ ಆ ಒಂದು ಹೋಸ್ಟ್ ಜಾಗದಲ್ಲಿ ಜನಗಳು ಯಾರನ್ನ ನೋಡಕ್ ಇಷ್ಟ ಪಡ್ತಾರೆ ಅನ್ನೋ ಪ್ರಶ್ನೆನ ಜನಗಳೊಟ್ಟಿಗೆನೆ ಕೇಳ್ತೀನಿ. ಯಾರ್ಯಾರು ಏನೇನೆಲ್ಲ ಆನ್ಸರ್ ಮಾಡ್ತಾರೆ, ಸಖತ್ತಾಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಎಪಿಸೋಡ್ ಮಿಸ್ ಮಾಡದೆ ನೋಡ್ತಾ ಹೋಗಿ.
Sudeep ಅವ್ರು ಬಿಟ್ಟರೆ ಯಾರು ಮಾಡೋದು ಚೆನ್ನಾಗಿ ಮಾಡೋದು. ಅವ್ರಿಗೆ ಆ ಟ್ಯಾಲೆಂಟ್ ಇದೆ, ಎಲ್ಲರನ್ನೂ ಮೇಂಟೈನ್ ಮಾಡೋದು ಅವ್ರಿಗೊಬ್ರಿಗೆ ಗೊತ್ತು. ಅವರೇ ಮಾಡ್ತಾರೆ, ಬೇರೆಯವ್ರು ಮಾಡೋದು ಯಾರು ನೋಡಲ್ಲ.
ಈ ಕೆಲವರು ಗಣೇಶ್ ಹೆಸರು ಬರ್ತಾ ಇದೆ, Ramesh ಅವ್ರ ಹೆಸರು ಬರ್ತಾ ಇದೆ, Ravichandran ಅವ್ರ ಹೆಸರು.
ಯಾರು ಮಾಡೋದು ಬರಲ್ಲ, ಇವರು ಅವರೇ ಮಾಡ್ಬೇಕು. ಯಾಕೆ ತಮಿಳಲ್ಲಿ ನೋಡಿದ್ರೆ 6-7 ಜನ ಹೋದರು, ಇವರೇ ಮಾಡಬೇಕು. Sudeep ಮಾಡದಿದ್ರೆ ಇನ್ಯಾರು ನೋಡಲ್ಲ, ಎಲ್ರಿಗೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
Sudeep ಬುಡ್ಡು ಬಸ್ ಮಾಡಿದ್ರೆ ನಾವು Ravichandran ಮಾಡೋದು ಒಳ್ಳೇದು.
ಯಾಕೆ Ravichandran ಅವರು?
ಅವರು ಮನುಷ್ಯರು, ಅವರು ಒಂಥರ ರಾಜಕೀಯ ಇರ್ತಾರೆ, ಅವರು ಒಂಥರ ಫಿಲಮ್ನವರು ಮಾಡೋರು. Ravichandran ನೇ ಮಾಡಲಿ ಬಿಡಿ, ಅವರೊಂಥರ ತೆಗಿತಾರೆ, ಅವರು ತೆಗಿತಾರೆ. ಅವರು ತೆಗೆದಿದ್ರೆ ಶಿವರಾಜ್ ಕುಮಾರು ತೆಗಿಬೋದು, ಅವರು ತೆಗಿಬೋದು. ಇಲ್ಲಾಂದರೆ ದರ್ಶನ್ ಅವರು ತೆಗಿಬೋದು. Sudeep ಥರ ಮಾಡ್ತೇನೆ ಅಂದರೆ ನೀಟಾಗಿ ಅದು ಅದಕ್ಕೆ ಅರ್ಥ ಮಾಡಿ ಕೇಳಬೇಕಂದ್ರೆ Ravichandran
ಅವರೇ ಸೂಪರ್ ಅನಿಸುತ್ತೆ.
ಸೂಪರ್ ನಂಟ ನಡೀತಾರೆ, ಒಂಥರ ಇದು ನಡೀತಾ ಇರ್ತದೆ. ಒಳ್ಳೆಯ ಸ್ಥಾನ ಬರಬೇಕು, ಕಿಲಾಡಿ ಥರ ಮಾತಾಡಬಾರ್ದು. ನಾನು ಬೋರ್ಡೆ ಹೊಡೆದು ಹಾಕ್ಬಿಡ್ತೀನಿ, ಅದು ಹೊಡೆದು ಹಾಕ್ಬಿಡ್ತೀನಿ, ಅವನು ಗೆಲ್ಲಬೇಕು, ಇವರು ಗೆಲ್ಲಬೇಕು. ಅದು ಆಮೇಲೆ ಲಾಸ್ಟಲ್ಲಿ ಯಾರು ದೇವ್ರು ಹೊಲ್ದೋದೋ ಆಮೇಲೆ ಅದು ಒಲಿತದೆ. ನ್ಯಾಯದಾರದಲ್ಲೇ ಹೋಗ್ಬೇಕು, ನ್ಯಾಯನೇ ಮುಂದಕ್ಕೆ ಬರೋದು. ಸುಳ್ಳು ಯಾವತ್ತೂ ಇದಾಗಲ್ಲ, ಸುಳ್ಳು ದರ್ಬಾರೆ ಮಾಡೋದು. ನ್ಯಾಯದಲ್ಲಿ ಹೋಗಿ ಎಲ್ಲರೂ ಇದಾಯ್ತದೆ. ಅವ್ನು ಯಾವನು ನ್ಯಾಯದಂತ ಹೋಗ್ಬಿಡ್ಲಿ, ಅವ್ನು ಯಾವನು ಇದು ಬುಡ್ಡು ಬಾಸ್ ಕೆಂಟಿಗೆ ಎಷ್ಟು 12 ಜನ ಅಲ್ವಾ, 12 ಜನ ನ್ಯಾಯದಂತ ಹೋಗ್ಬಿಟ್ರೆ ದೇವ್ರು ಯಾವನ್ ಹೊಲ್ದು ಅದ್ರ ಹೊಲ್ದು ಬಿಡ್ತದೆ.
Ramesh ಅರವಿಂದ್ ಸ್ಮಾರ್ಟ್ ಇದ್ದಾರೆ ಮತ್ತು ಅವ್ರು ಕೇಪಬಲ್ ಇದ್ದಾರೆ ಅಂತ ಅನ್ಸುತ್ತೆ ಅದಕ್ಕೆ.
Ravichandran ದಪ್ಪ ಆಗೋಗ್ಬಿಟ್ರೆ ವಯಸ್ಸಾಯಿತು.
ಸೊ ಅವಾಗಿನ್ನ ನಾಲೆಡ್ಜ್ ಜಾಸ್ತಿ ಇರುತ್ತಲ್ಲ?
ಏನಿಲ್ಲ, ನಾಲೆಜ್ ಇದ್ರು ವಯಸ್ಸು. ಹಾಂ, ಹೌದು.
ಸೊ ವಯಸ್ಸಲ್ಲಿ ಇರಬೇಕು.
According to me, it is Sudeep only. I feel Sudeep is the best.
ಈಗ Sudeep ಬಿಟ್ಟು ಅವ್ರ ಜಾಗದಲ್ಲಿ ಬೇರೆಯವ್ರನ್ನ ನೋಡ್ತೀನಿ ಅಂದ್ರೆ?
ಅವರೇ ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈಗ ಅವ್ರು ಮಾಡಲ್ಲ ಅಂತ ಹೇಳ್ತಾರೆ.
ಹೌದಾ?
ಹೊಸಬರು ಯಾರನ್ನ ಹೇಳು.
ಹೊಸಬ್ರು ಅಂದ್ರೆ I think Ramesh Aravind.
Ramesh.
ಯಾಕೆ Ramesh?
ಆಕ್ಟಿಂಗ್ ಇದೆ,
ಚೆನ್ನಾಗಿದೆ, ಇಷ್ಟ ಆಗುತ್ತೆ. ಸ್ಮಾರ್ಟ್ ಇದ್ದಾರೆ, ನಾಲೆಡ್ಜ್ ಇದೆ, ಚೆನ್ನಾಗಿ ಮಾತಾಡ್ತಾರೆ. ಬೇಡ ಬೇಡ, ಪಾಲಿಟಿಕ್ಸೇ ಬೇಡ, ಜನರಲ್ ಆಗಿರ್ಲಿ. ಹಾ, ಜನರಲ್ ಆಗಿರ್ಲಿ, ಪಾಲಿಟಿಕ್ಸೇ ಬೇಡ.
ಆಫ್ಕೋರ್ಸ್ ಯಾವಾಗಲೂ ಯಾರು ಬಿಟ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಯಾವಾಗ.
ದರ್ಶನ್ ಅವ್ರು ನಮಗೆ ರಿಯಾಲಿಟಿ ಶೋ ಎಲ್ಲ ವರ್ಕ್ ಆಗಲ್ಲ, ಸರಿ ಆಗಲ್ಲ ಅಂತ
ಅವ್ರು ಹೇಳ್ತಾರೆ, ಬಟ್ ಎಲ್ಲರೂ ಮೆಜಾರಿಟಿ ಹೇಳ್ತಾರೆ ಅದೇ ದರ್ಶನ್.
ಏನಕ್ಕೆ ದರ್ಶನ್ ಏನಂತ ವೇಟೇಜ್?
ದರ್ಶನ್ ಅಂದ್ರೆ ಎಲ್ಲಾದ್ರಲ್ಲೂ ಅವರು ಸೂಟ್ ಆಗ್ತಾರೆ, Sudeep ಬಿಟ್ರೆ.
ಬ್ಯಾಲೆನ್ಸ್ ಎಲ್ಲ ಮಾಡ್ತಾರೆ ಅಂತ ಅನ್ಸುತ್ತೆ.
ಮಾಡ್ತಾರೆ ಅವ್ರು ಇದ್ದಾರೆ, ಬಟ್ ಬೇರೆ ಬೇರೆ ಮಾಡ್ತಿದ್ದಾರೆ. But when come to priority, even I am a Darshan fan, ಅದಕ್ಕೋಸ್ಕರ Darshan always. Sir Sudeep sir ಬಿಟ್ರೆ ನೆಕ್ಸ್ಟ್ ನೀವೇ ಬಂದ್ ಮಾಡಿ ಸರ್ ಅಷ್ಟೇ.
ಇವ್ನು ಹೇಳ್ತಾನೆ ನೋಡಿ, ಇವ್ನು
Sudeep ಅವ್ರು ಮಾಡಲ್ಲ ಅಂದ್ರೆ ದರ್ಶನ್ ಅವ್ರು ಮಾಡ್ಬೇಕು. ಮಾಡಿದ್ರೆ ಒಳ್ಳೇದು, ಫ್ಯಾನ್ಸ್ ರಿಕ್ವೆಸ್ಟ್ ಅದು.
ಯಾವ ತರ ನೋಡ್ತೀರಾ ದರ್ಶನ್ ಅವ್ರು ಮಾಡಿದ್ರೆ?
ದರ್ಶನ್ ಅವ್ರು ಮಾಡಿದ್ರೆ TRP ಇವಾಗ ಎಷ್ಟು ಬರ್ತಾ ಇರುತ್ತೋ ಅದ್ರ ಡಬಲ್ ಬರುತ್ತೆ ಅಂತ.
ಯಾವ ರೀತಿ ಆಗಿರುತ್ತೆ?
ಯಾಕಂದ್ರೆ ದರ್ಶನ್ ಅವ್ರು ಬರ್ತಾ ಇದಾರೆ ಅಂದ್ರೇನೆ ಸಾಕು.
ಬ್ಯಾಲೆನ್ಸ್ ಮಾಡೋದು ಇರುತ್ತಲ್ಲ ಸರ್, ಕೆಲವರು ಜಗಳ
ಮಾಡ್ತಾರೆ, ಆಟೋಮೆಟಿಕ್ ಆಗಿ ಬಾಸ್ ಅಲ್ಲಿ ನಿಂತ್ಕೊಂಡ್ರೆ ಬ್ಯಾಲೆನ್ಸ್ ಆಗೋಗ್ತಾರೆ. ಮಾಡಿದ್ರೆ ಒಳ್ಳೇದೇ, ಬಟ್ Ramesh ದರ್ಶನ್ ಮಾಡಿದ್ರೆ ಟಾಪ್ ಅಂತ.
ಯಾರು ಯಾರು
ಕಾಮನ್ ಮ್ಯಾನ್ಗಳಿದ್ರೆ ಚೆನ್ನಾಗಿರುತ್ತೆ ಅಂತ. ರಾಜಕೀಯ ಪ್ರದೀಪ್ ಈಶ್ವರ್.
ಪ್ರದೀಪ್ ಈಶ್ವರ್. ಏನಕ್ಕೆ ಪ್ರದೀಪ್ ಈಶ್ವರ್?
ಚೆನ್ನಾಗಿರುತ್ತೆ ಅವ್ರು.
ಒಂದ್ ದಿವಸ ಇದ್ರಲ್ಲ.
ಮಾತಾಡೋದು ನೋಡೋಕೆ ಚೆನ್ನಾಗಿರುತ್ತೆ. Request Pradeep Eshwar to come to Bigg Boss As a contestant.
as a contestant.
ಇಲ್ಲ ಸರ್, ಮೇ ಬಿ Ramesh ಅವ್ರು ಅನ್ಸುತ್ತೆ.
Ramesh ಅವರು ಕೇಪಬಿಲಿಟಿ ಇದೆ ಅನ್ಸುತ್ತೆ Ramesh.
ಬಟ್ ಅವರು ಸಾಫ್ಟ್ ಆಗಿರ್ತಾರೆ, ಬಟ್ ಐಡಿಯಾ ಅಷ್ಟೊಂದು ಐಡಿಯಾ ಇಲ್ಲ ಸರ್. ಗಣೇಶ್ ಅವ್ರು ಜಾಸ್ತಿ ಸೂಟ್ ಆಗ್ತಾರೆ, Ravichandran ಅವ್ರು ಸೂಟ್ ಆಗಲ್ಲ ಅನ್ಸುತ್ತೆ. ಅದು ಬಿಟ್ಟರೆ Sudeep ಅವ್ರ ಥರ ಯಾರು ಬರೋಕ್ಕಾಗಲ್ಲ ಅನ್ಸುತ್ತೆ. ಕ್ರಿಕೆಟಲ್ಲೇ ವಿಜಯ್ ಭರದ್ವಾಜ್ ಅವ್ರು ಬಂದರೆ ಚೆನ್ನಾಗಿರುತ್ತೆ. ಪಾಲಿಟಿಕ್ಸಲ್ಲಿ ಗೊತ್ತಿಲ್ಲ ಸರ್.
ಸಿನಿಮಾಯಿಂದ?
ಸಿನಿಮಾಯಿಂದ ಗೊತ್ತಿಲ್ಲ ಸರ್, ಅಷ್ಟೊಂದು ಐಡಿಯಾ ಇಲ್ಲ.
ಗಣೇಶ್ ಅವ್ರದ್ದು ಚೆನ್ನಾಗಿರುತ್ತೆ ನೋಡಿ ಬಿಗ್ ಬಾಸ್ ಮಾಡಿದ್ರೆ.
ಈ ಕಡೆ ತಿರುಗ್ಬಿಟ್ಟು ಹೇಳಿ ಸರ್, ನೀವು ಆ ಕಡೆ ತಿರುಗ್ಬಿಟ್ಟು ಗಣೇಶ್ ಅವರು ಅಂದ್ಬಿಟ್ರೆ.
ಗಣೇಶ್ ಅವ್ರದ್ದು ಚೆನ್ನಾಗಿರುತ್ತೆ ಬಿಗ್ ಬಾಸ್ ಮಾಡಿದ್ರೆ. ಗಣೇಶ್ ಅವ್ರದ್ದು ಚೆನ್ನಾಗಿರುತ್ತೆ ಬಿಗ್ ಬಾಸ್ ಮಾಡಿದ್ರೆ.
Ramesh ಮಾಡಿದ್ರೆ ಚೆನ್ನಾಗಿ.
Ramesh ಮಾಡ್ಬೇಕಾ? ಕೇಪಬಿಲಿಟಿ ಇದೆ ಅನ್ಸುತ್ತೆ.
ಹೌದು, ಇವ್ರನ್ನ ಕಳ್ಸ್ಕೊಳ್ಳಿ, ಯಾರು ಚಿಕ್ಕಬಳ್ಳಾಪುರ MLA.
Pradeep Ishwar.
ಹಾಂ, ಎಲ್ಲಿ ಸುಮ್ಮನೆ ಹೋಗಿ ಬಂದಿದ್ದದು.
ಹೋದ್ ಸರಿ ಹೋಗಿದ್ರಲ್ಲ, ಈ ಸರಿ
ಕಂಟೆಸ್ಟ್ ಆಗಿ ಕರ್ಕೊಳ್ಳಿ, ಇಲ್ಲಾಂದ್ರೆ ಯಡಿಯೂರಪ್ಪನ ಕರ್ಕೊಳ್ಳಿ, ಮನೇಲಿ ರೆಸ್ಟ್ ತಗೋತವ್ರೆ ಆರಾಮಾಗಿ.
ಮಜಾ ಇರುತ್ತಾ? ಆಟ ಆಡಲ್ವಲ್ಲ?
ಹಾ?
ಆಟ ಆಡಲ್ವಲ್ಲ?
ಅಲ್ಲಿ ಯಾರ ಹುಡುಗಿ ಬಿಟ್ರೆ ಆಟ ಆಡ್ತಾರಪ್ಪ.
ಸರ್, Sudeep ಥರ ಆಕ್ಟಿವ್ ಇರೋ ಪರ್ಸನ್ನು ಇದುವರೆಗೂ ಯಾರು kannada film industry ಆ ಥರ ಮಾತಾಡೋರು ಯಾರು ಇಲ್ಲ. ಅವ್ರ ವಾಯ್ಸ್, ಅವ್ರ ಸ್ಟ್ರೆಂತು ನಿಜವಾಗ್ಲೂ ಆ ಥರ ಮಾತಾಡೋರು ಇಲ್ಲ. ಒಂದು ವೇಳೆ ಅಪ್ಪಿ ತಪ್ಪಿ ಆ ಅವಕಾಶ ಸಿಕ್ಕಿದ್ರೆ ಗಣೇಶ್, ಗೋಲ್ಡನ್ ಸ್ಟಾರ್ ಗಣೇಶ್ಗಾದರೆ ನಡ್ಸ್ಕೊಳ್ಳಬಹುದು.
ಆ ಪಕ್ಕ ಇದೆ ಅವ್ರಿಗೆ, ಆ ತಾಕತ್ತಿದೆ, ಅವ್ರ ವಾಯ್ಸಲ್ಲಿ ದುಮ್ಮಿದೆ. ಅವ್ರು ಮಾಡಿದ್ರೆ ಚೆನ್ನಾಗಿ ಬರ್ಬೋದು. Ravichandran ಲ್ಲಿ ಆ ಸೀರಿಯಸ್ನೆಸ್ ಇಲ್ಲ ಸರ್. ಅವ್ರೊಂಥರ ಜೋಕಾಗಿ ಜಾಲಿಯಾಗಿರೋಕೆ ಇಷ್ಟಪಡ್ತಾರೆ ಹೊರತು Sudeep ಥರ ಅವರು ಖಡಕ್ಕಾಗಿ ಮಾತಾಡೋದು, ಆ ಪಾರ್ಟಿಸಿಪೆಂಟ್ನ ಯಾವ ರೀತಿ ಲೈನ್ಗೆ ತರಬೇಕು, ಯಾವ ರೀತಿ ಅವ್ರನ್ನ ಗದ್ದಿಸ್ಬೇಕು, ಯಾವ ರೀತಿ ಸರಿ ಮಾಡಬೇಕು, ಎಲ್ಲಿ ಅವ್ರ ಹತ್ರ ಯಾವ ರೀತಿ ಮಾತಾಡಿದ್ರೆ ಸರಿ ಮಾಡ್ಬೋದು ಅನ್ನೋದು ಚಾಲಾಕಿತನ Ravichandran ಸರಲ್ಲಿಲ್ಲ. ಬಟ್ ಅವರು ಒಳ್ಳೆ ಆ್ಯಕ್ಟ್ರೇ, ಅವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಬಟ್ ಬಿಗ್ ಬಾಸ್ಗೆ ಅವ್ರು ಶೂಟ್ ಆಗಲ್ಲ ಅಂತ ನನ್ನ ಅನಿಸಿಕೆ. ಕಂಟೆಸ್ಟೆಂಟು ಪ್ರತಿ ಸಲನೂ ಫೇಮಸ್ ಇಲ್ಲ.
ಈ ಸಲ ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಎಕ್ಸ್ಪೆಕ್ಟ್ ಅಂದರೆ ಸಾಮಾನ್ಯ ಜನಕ್ಕೆ ಅವಕಾಶ ಕೊಟ್ಟರೆ ಒಂದು ಒಳ್ಳೆ ಸ್ಟೇಜ್ ಸಿಗ್ಬೋದು.
ಸಾಮಾನ್ಯ ಮಿಡ್ಲ್ ಕ್ಲಾಸ್ ಕೊಡ್ಬೇಕು ಸರ್, ಯಾವತ್ತು ಮಿಡ್ಲ್ ಕ್ಲಾಸ್
ಬರ್ತೀನಿ ಸರ್, ಬರ್ತೀನಿ.
ಬರೀ ಫಿಲಮ್ ಸ್ಟಾರ್ಗಳು, ಹೈಟೈ ದೊಡ್ಡ ದೊಡ್ಡವ್ರೆ, ಯಾಕಂದರೆ ಅವ್ರಿಗೆ ಬೇಕು. ಇಲ್ಲದೆ ಹೋದ್ರೆ, ಯಾಕಂದರೆ ಆ ದೊಡ್ಡ ದೊಡ್ಡವ್ರು ಇಲ್ಲದ್ರೆ ಬಿಗ್ ಬಾಸ್ ನೋಡೋರು ಯಾರೂ ಇರೋದಿಲ್ಲ. ಬಟ್ ಆದರೂ ಸಹ ಒಂದು ಒಳ್ಳೆಯವ್ರಿಗೆ ಕೊಟ್ಟರೆ, ಮಿಡ್ಲ್ ಸ್ಟೇಜ್ ಇರೋರು ಕೊಟ್ಟರೆ, ಒಂದು ಒಳ್ಳೆ ಅವಕಾಶ ಕೊಟ್ಟರೆ ಅವರೊಂದು ಸ್ಟೇಜ್ಗೆ ಸಂಪಾದನೆ ಮಾಡ್ಬೋದು.
ರಾಜಕಾರಣಿಗಳಲ್ಲಿ ಇಂಥವ್ರು ಹೋಗ್ಬೇಕು ಅಂದ್ರೆ ಯಾರು?
ರಾಜಕಾರಣದಲ್ಲಿ ಹೋಗ್ಬೇಕಂದ್ರೆ ಇವರು ಇದಾರಲ್ಲ ಸರ್, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಪ್ರದೀಪ್ ಈಶ್ವರ್ ಅವ್ರು ಬಂದರೆ ಚೆನ್ನಾಗಿರುತ್ತೆ ಸರ್.
ಪ್ರದೀಪ್ ಈಶ್ವರ್.
ಪ್ರದೀಪ್ ಈಶ್ವರ್ ಅವ್ರು ಬಂದರೆ ಒಂಥರ ನೋಡೋರಿಗೆ ಒಂದು ಕುತೂಹಲವಾಗಿರುತ್ತೆ ಸರ್.
ಒಳ್ಳೆ ಮೋಟಿವೇಶನ್ ಮಾಡ್ತಾರೆ.
ಹಾಂ, ಎಸ್, ಶೂರ್, 100%.
ದುನಿಯಾ ವಿಜಯ್ ಮಾಡಿದ್ರೆ ಒಂದು ಸ್ವಲ್ಪ ಪರವಾಗಿಲ್ಲ ನನಗೆ, ಒಂದು ಸ್ವಲ್ಪ ಚೆನ್ನಾಗಿ ಅಂತ ಅಲ್ಲ, ಆ್ಯಕ್ಟರ್ಸ್ ಚೆನ್ನಾಗಿ ಮಾಡ್ತಾರೆ, ಬಟ್ ಫೈಟರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟರ್ಸ್ ಇದೆ, ಪ್ರೊಡ್ಯೂಸರ್ ಅದು ಇದು ಮಾಡ್ತಾರೆ.
ಏನಕ್ಕೆ ದುನಿಯಾ ವಿಜಯ್ ಏನಂತ ಪೊಟೆನ್ಶಿಯಲ್ ನೋಡಿದ್ರೆ?
ಸ್ವಲ್ಪ ನ್ಯಾಕ್ ಇದೆ ಅಂತ ನನ್ನ ಒಂದು ಪ್ರಶ್ನೆ. ಯತ್ನಾಳ್ ಬಂದರೆ ನೋಡಪ್ಪ ಒಂಚೂರು ಈ ಏನಾರ ಒಂದು ಮೂಮೆಂಟು ಚೆನ್ನಾಗಿರುತ್ತೆ. ಯತ್ನಾಳ್ ಅವರು ಚೆನ್ನಾಗಿ ಖಡಕ್ಕಾಗಿ ಮಾತಾಡ್ತಾರೆ, ಹಿಂದೂ ಬಗ್ಗೆ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಮಾತಾಡ್ತಾರೆ.
ಓಕೆ,
ಅದು ನನಗೆ ಇಷ್ಟ ಆಗುತ್ತೆ.
ಪೊಲಿಟಿಷಿಯನ್ ಅವ್ರನ್ನ ಬಿಟ್ಟು ಬೇರೆ ಯಾರಾದ್ರೂ?
ಪೊಲ್ಯೂಷನ್ ಬಿಟ್ಟು ಸರ್, ಮಿಡ್ಲ್ ಕ್ಲಾಸ್ ಬಿಟ್ಟರೆ ಕೊಟ್ಟರೆ ಒಂದು ಅವರು ಒಂದು ನೆನ್ಕೊಳ್ಳೋ ಥರ ಏನೋ ಫ್ಯೂಚರ್ ಮುಂದಕ್ಕೆ ಆಗುತ್ತೆ. ಈಗ ರಾಜಕೀಯ ಮಕ್ಕಳು ಇದು ರಾಜಕೀಯ ಹೋಗ್ತಾ ಇರ್ತಾರೆ, ಕ್ರಿಕೆಟರ್ ಮಕ್ಕಳು ಕ್ರಿಕೆಟ್ಗೆ ಹೋಗ್ತಾರೆ, ಆ ಥರ ಆಗ್ಬಾರ್ದು. ಎಲ್ಲ ಮಿಡ್ಲ್ ಕ್ಲಾಸಿಗೆ ಕೊಡಬೇಕು, ಒಂದು ಸ್ಥಾನ ಕೊಡಬೇಕು, ಅವರು ಒಂದು ಬೆಳೀಲಿ ಅಂತ ಒಂದು ಸ್ಥಾನ ಕೊಡಬೇಕು.
ಇಲ್ಲ, Sudeep ಇವಾಗ ಬರ್ತೀನಿ ಅಂತ ಒಪ್ಕೊಂಡಿದ್ದಾರಲ್ಲ, ಯಾವುದೋ ಕಂಡೀಷನ್ಸ್ ಎಲ್ಲ ಹಾಕ್ಬಿಟ್ಟು ಕನ್ಫರ್ಮ್ ಇಲ್ಲ ಇನ್ನೂ. ಅಚ್ಚಾ, ಅಲ್ಲ Ramesh ಓಕೆ.
ಗಣೇಶ್, Ravichandran.
ಇಲ್ಲ Ramesh ಓಕೆ, ಅಲ್ಲ Ramesh ಓಕೆನಾ, ಗಣೇಶ್ ಪರ ಇಲ್ಲ. ಗಣೇಶ್ ಸ್ವಲ್ಪ ಕಾಮಿಡಿ ಮಾಡ್ತಾರೆ. ಒಟ್ಟಿನಲ್ಲಿ Ramesh ಸ್ವಲ್ಪ ಸೀರಿಯಸ್ನೆಸ್ ಇರುತ್ತೆ ಸ್ವಲ್ಪ ಅಷ್ಟೇ. ವಾಯ್ಸು ಚೆನ್ನಾಗಿ, ಅವ್ರದ್ದು ಚೆನ್ನಾಗಿದೆ. ಮುಂಚೆ ಇಲ್ಲೇ ಇದ್ದವರು, ಬಸವನಗುಡಿಯಲ್ಲೇ ಇದ್ದವರು ಅವರು. ಅವರು ಇಂಜಿನಿಯರ್ ಮಾಡಿ ಇವಾಗ ಅವರು UVC ಕಾಲೇಜಲ್ಲಿ ಓದ್ತಾ ಇದ್ರು. ಅವರು ಅಲ್ಲೇ ಕಾಲೇಜಲ್ಲಿ ಡ್ರಾಮಾ ಗೀಮಾ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಅವರು ಈಗ ಫಿಲಮ್ ಲ್ಯಾಂಡಲ್ಲಿ ಬಂದ್ಬಿಟ್ಟಿದ್ದಾರೆ ಅಷ್ಟೇ. ಅಲ್ಲ, ಕಂಟಿ ಅಂತ ಈಗ ಒಬ್ರು ಇದ್ದಾರೆ. ಕಂಟಿನಲ್ಲಿ ನಮ್ಮಲಿಕ್ಕೆ ಇದು ಪುಟ್ಟಕ್ಕ ಮಕ್ಕಳು ಅಲ್ಲಿ ಇಬ್ಬರು ಕಂಟಿ ನಮ್ಮಲಿಕ್ಕೆ ಅವ್ರ ಜೋಡಿ ಒಂದಿತ್ತಲ್ಲ ಆ ಪಿಯರ್ಸು, ಅವರಿಬ್ಬರು ಚೆನ್ನಾಗಿರುತ್ತೆ.
ರಾಜಕೀಯದಿಂದ ಯಾರಾದ್ರೂ ಚೆನ್ನಾಗಿರುತ್ತೆ?
ರಾಜಕೀಯದಲ್ಲಿ ಅಂಥವ್ರು ಯಾರು ಅಂತದು ಹೇಳೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಅದು ಪೊಲಿಟಿಷಿಯನ್ಸ್ ಯಾರು ಸರಿ ಇಲ್ಲ, ಅವೆಲ್ಲ ಸುಮ್ಮನೆ ಶೋಕಿ ಸರ್ ಅದು. ಅವರು ಅಲ್ಲಿ ಬಿಗ್ ಬಾಸ್ ಆಟ ಆಡೋಕ್ಕೆ ಬರೋದಿಲ್ಲ. ಅವರು ಡೆವಲಪ್ ಆಗೋದಕ್ಕೆ ಅವರು ತೊಗೊತಾ ಇದ್ದಾರೆ ಅಷ್ಟೇ ಅವರು. ಅವರಿಬ್ಬರು ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ಚೈತ್ರ ಕುಂದಾಪುರ ಅಲ್ಲ, ಚೈತ್ರ ಕುಂದಾಪುರ ಅವರು ಅಷ್ಟು ಏನಿರಲಿಲ್ಲ. ರಜತ್ ಬಂದ ಮೇಲಕ್ಕೆ ತುಂಬ ಹಿಟ್ಟಾಯಿತು. ರಜತ್ is the best ಅದರಲ್ಲಿ ಇದ್ದಿದ್ದು. ಆ್ಯಕ್ಚುಲಿ ಅವಾಗ ಕೇಳಬೇಕು ಅಂದರೆ ಅವರೇ ವಿನ್ನರ್ ಆಗಬೇಕಾಗಿತ್ತು ಲಾಸ್ಟ್ ಸೀಸನಲ್ಲಿ. ಮೋಸವಾಗಿ ಅವರು ಹನುಮಂತಂಗೆ ಕೊಟ್ಟಿದ್ದಾರೆ. Because ಅವನಿಗೆ ಬಡತನ ಇದೆ, ಅದು ಇದೆ, ಅವನಿಗೆ ಲಿಫ್ಟ್ ಮಾಡಬೇಕು ಅಂತ ಏನು ಮಾಡಿದ್ರು, ಅವರು ಕೊಟ್ಬಿಟ್ರು ಅಷ್ಟೇ. That is politics, ಅದಿರಬಾರ್ದು. ಆ್ಯಕ್ಚುಲ್ ಬಗ್ಗೆ ಕೊಡಬೇಕಾಗಿತ್ತು. ರಜತ್ತು ಇಲ್ಲ ಅಂದರೆ ವಿಕ್ರಮ್ ಯಾರು ಇದ್ರಲ್ಲ, ತ್ರಿವಿಕ್ರಮ, ಅವರಿಬ್ಬರಿನಲ್ಲಿ ಯಾರಿಗಾರು ಒಬ್ರು ಸೆಲೆಕ್ಟ್ ಮಾಡಬೇಕಾಗಿತ್ತು.
ಯಾರು ಮಾಡಿದ್ರೆ ಸೂಟ್ ಆಗಲ್ಲ ಸರ್.
ಯಾಕೆ?
ಅಷ್ಟು ಮಟ್ಟಿಗೆ ಬರಲ್ಲ.
ಯಾಕೆ?
ಅವ್ರ ಥರ ಮಾತು ಕತೆ ಶುದ್ಧ ಬರಲ್ಲ. ಬಿಗ್ ಬಾಸ್ಗೆ ನಮ್ಮ Sudeep ನೇ ಸರ್ ಕರೆಕ್ಟ್.
ಈಗ Sudeep ಮಾಡಲ್ಲ ಅಂತಿದ್ದಾರೆ, ಅವ್ರ ಬದಲು ಬೇರೆಯವರು ಹೆಸರುಗಳು ಕೇಳಿ ಬರ್ತಾ ಇದೆ.
ಮಾಡಿದ್ರು ಸಹ ಸ್ವಲ್ಪ ಕಷ್ಟ ಐತೆ ಬೇರೆಯವರು.
ಗಣೇಶ್, Ramesh, Ravichandran ಅವ್ರ ಹೆಸರೆಲ್ಲ ಕೇಳಿ ಬರ್ತಾ ಇದೆ.
ಗೊತ್ತಿಲ್ಲ ಸರ್, ಸರಿಯಾಗಿ ಗೊತ್ತಾಗಲ್ಲ.
ನಿಮಗೆ ಕಳ್ಸಿದ್ರೆ ಹೋಗ್ತೀರಾ ಬಿಗ್ ಬಾಸ್ಗೆ?
ಬಿಗ್ ಬಾಸ್ ನೋಡ್ತಾ ಇರ್ತೀವಿ ನಾವು.
ಅಲ್ಲ, ನೀವು ಹೋಗಿ ಅಂದ್ರೆ ಹೋಗ್ತೀರಾ?
ಹ್ಞೂ ಸರ್, ನಮ್ಮ ಬಾಳೆನೇ ಬರ್ಬಿಟ್ಟು ಹೋಯ್ತೀವಿ.
ಯಾಕೆ ಆಟ ಆಡಲ್ವಾ ನೀವು?
ಆಟ ಆಡೋಕಾದ ಸರ್, ಯಾರು ಆಡ್ಬೇಕು ಅವ್ರಿಗೆ.